ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಆ ಪರಬ್ರಹ್ಮ ವಿಶ್ವಕರ್ಮನನ್ನು ನೆನೆಯುತ್ತಾ ಆ ಭಗವಂತ ಆ ಪರಮಾತ್ಮನನ್ನು ಆರಾಧಿಸುತ್ತಾ ಆ ವಿಶ್ವಕರ್ಮನ ಎಲ್ಲವನ್ನ ನೀಡುವಾತ ಅಂತಲೇ ಹೇಳ್ಬೋದು. ಆದರೆ ನಾವು ಹಲವಾರು ದೇವಾನು ದೇವತೆಗಳು ಇರುವಂಥದ್ದು, ಆ ಎಲ್ಲ ದೇವತೆಗಳಿಗೂ ಕೂಡ ಒಂದೊಂದು ರೀತಿಯಲ್ಲಿ ಇರುವಂಥದ್ದು. ಆದರೆ ವಿಶ್ವಕರ್ಮ ಉಳಿದ ಎಲ್ಲ ದೇವತೆಗಳಿಗೂ ಇರುವಂಥದ್ದು ಏನಿರ್ಬೋದು ಅಂತೇಳಿ ನಾವು ನೋಡಿದಾಗ, ತಿಳ್ಕೊಂಡಾಗ, ಈ ಜಗತ್ತು ಹುಟ್ಟುವ ಮುಂಚಿತವಾಗಿ, ಈ ಸೃಷ್ಟಿ ಹುಟ್ಟುವ ಮುಂಚಿತವಾಗಿ ಹೇಗಿತ್ತು ಅಂತಂದರೆ, ವಿಶ್ವಪರಬ್ರಹ್ಮ, ವಿಶ್ವಶಕ್ತಿ ಎರಡೂ ಕೂಡ ಒಂದು ಶಕ್ತಿಯ ರೂಪದಲ್ಲಿ ಇರುವಂಥದ್ದು, ಅಗೋಚರವಾದ ಶಕ್ತಿಯ ದರ್ಶನ ಇರುವಂಥದ್ದು, ಯಾರಿಗೂ ಕೂಡ ಕಾಣಿಸಲಾರದಂಥದ್ದು, ಯಾರೂ ಕೂಡ ಇಲ್ಲದಾಗ ಇರುವಂಥದ್ದು ಆ ರೂಪ. ಆ ವಿಶ್ವಪರಬ್ರಹ್ಮ ವಿಶ್ವಶಕ್ತಿಯ ಎರಡೂ ಒಳಗೊಂಡಂತೆ ಇರುವಂಥದ್ದು ಅಂತಂದರೆ ವಿಶ್ವಕರ್ಮ. ಆ ವಿಶ್ವಕರ್ಮ ನಿರಾಕಾರಿಯಾಗಿರುವಂಥದ್ದು, ನಿರಾಕಾರಿ ನಿರ್ಗುಣ ಪ್ರಜಾಪತಿಯೇ ವಿಶ್ವಕರ್ಮ. ಆದರೆ ಆ ಭಗವಂತ ಎಲ್ಲಿಯೂ ಕೂಡ ಕಾಣದೆ ನೀರಿನಲ್ಲಿ ಅಡಕವಾಗಿರುವಂಥವನು ವಿಶ್ವಕರ್ಮ. ಆದರೆ ಪ್ರತಿಯೊಬ್ಬರೂ ಕೂಡ ನಾವು ತಿಳಿದುಕೊಳ್ಳೋಣ. ಹಾಗಿದ್ದರೆ ವಿಶ್ವಕರ್ಮನನ್ನು ನಾವು ಎಲ್ಲ ದೇವಾನುದೇವತೆಗಳನ್ನು ಎಷ್ಟು ಭಕ್ತಿಯಿಂದ ನಮಸ್ಕರಿಸುತ್ತೇವೆಯೋ ಅದಕ್ಕಿಂತಲೂ ಹೆಚ್ಚು ವಿಶ್ವಕರ್ಮನನ್ನು ಪೂಜಿಸಬೇಕು. ಅದಕ್ಕೆಲ್ಲದಕ್ಕೂ ಕಾರಣ ವಿಶ್ವಕರ್ಮ. ಒಬ್ಬೊಬ್ಬರನ್ನು ಕೂಡ ನಾವು ನೋಡಿದಾಗ, ನಾವು ಪೂಜಿಸುವಂಥ ಎಲ್ಲ ದೇವರುಗಳನ್ನು ನೋಡಿದಾಗ, ಈ ಸೃಷ್ಟಿಯ ನಿರ್ಮಾಣ ಆಗುವ ಮೊದಲು ಪರಮಾತ್ಮ ಹಿರಣ್ಯಗರ್ಭ ರೂಪದಲ್ಲಿ ಮೊಟ್ಟೆಯ ಆಕಾರದಲ್ಲಿ ಇರುವಂಥದ್ದು.
ಈ ಸಕಲ ಸೃಷ್ಟಿಯನ್ನು ಆ ವಿಶ್ವಕರ್ಮನೇ, ಆ ವಿಶ್ವಕರ್ಮ ಸ್ವಾಮಿಯೇ ಮಾಡಿರುವಂಥವನು. ಈ ಪೃಥ್ವಿ, ಅಂತರಿಕ್ಷ ಎಲ್ಲವನ್ನು ಎತ್ತಿ ಹಿಡಿದಿರ್ತಾನೆ ಅವನೇ ವಿಶ್ವಕರ್ಮ. ಅವನನ್ನೇ ಪೂಜಿಸೋಣ. ಯಾರು ಆತ್ಮಶಕ್ತಿಯನ್ನು, ಯಾರ ಆಜ್ಞೆಯನ್ನು ಎಲ್ಲ ಜನ, ಪ್ರಾಣಿ, ಪಕ್ಷಿ, ದೇವತೆಗಳು ಎಲ್ಲವನ್ನು ಕೂಡ ಶಿರಸ ಪಾಲಿಸುವವರು ಅಂಥವರು ಯಾರು? ಅಮೃತತ್ವ ದೊರೆ ಯಾವುದು, ಯಾರನ್ನು ಮೃತ್ಯು ಉಂಟಾಗುತ್ತದೆಯೋ ಅಂತಹ ಸರ್ವಾಧೀಶನಾದ ಪ್ರಭುವೇ ನಮ್ಮ ಶ್ರೀ ವಿಶ್ವಕರ್ಮ ಪ್ರಭು ಅಂತಲೇ ಹೇಳ್ಬೋದು. ಯಾರು ಮಂಜಿನಿಂದ ಮುಚ್ಚಿರುವ ಪರ್ವತಗಳನ್ನು, ನೀರಿನಿಂದ ತುಂಬಿರುವಂತಹ ನದಿಗಳನ್ನು, ಭೂಮಿ, ಆಕಾಶ, ಗಾಳಿ, ಸೂರ್ಯ, ಚಂದ್ರ, ತಾರೆಗಳನ್ನು ನಿರ್ಮಿಸಿ ಅವುಗಳನ್ನು ನಿಯಂತ್ರಿಸುತ್ತಿದ್ದಾನೆಯೋ ಆ ಪರಮೇಶ್ವರ ವಿಶ್ವಕರ್ಮನನ್ನು ಪೂಜಿಸೋಣ. ಅಗ್ನಿ ಮುಂತಾದ ಸೃಷ್ಟಿ ಧರಿಸಿರುವ ಎಲ್ಲ ಜಗತ್ತುಗಳಲ್ಲೂ ಕೂಡ ನೀರಿನಲ್ಲಿ ಹರಡಿರುವ ದೇವಾದಿ ಸಕಲ ಭೂತ ಜಾತಗಳ ಪ್ರಾಣ ಮಾತ್ರನಾಗಿರುವ ಅದ್ವಿತೀಯನಾದ ಸುಖ ಸ್ವರೂಪಿಯಾದ ಪರಮಾತ್ಮನನ್ನು ನಾವು ಉಪಾಸಿಸೋಣ. ಯಜ್ಞವನ್ನು ರೂಪಿಸಿದವನು, ಪ್ರಳಯವನ್ನುಂಟು ಮಾಡಬಲ್ಲವನು, ಪ್ರಜಾಪತಿಗಳನ್ನು ಧರಿಸಿರುವವನು, ತ್ರಿಕಾಲಗಳಲ್ಲೂ ಸರ್ವಸಮರ್ಥನಾಗಿರುವವನು, ಸಕಲವನ್ನೂ ಕೊಡಬಲ್ಲಂಥವನು ಯಾರಾದರೂ ಇದ್ದಾರೆ ಅಂತಂದರೆ ಆ ಪ್ರಭು ಏಕನೂ ಅದ್ವಿತೀಯನೂ ಆಗಿರುವ ದೇವನು ಮಾತ್ರ ಸಾಧ್ಯ. ಅವರೇ ವಿಶ್ವಕರ್ಮ, ಅವನನ್ನು ಆರಾಧಿಸೋಣ. ಹೀಗೆ ಎಲ್ಲ ರೀತಿಯಲ್ಲಿಯೂ ಕೂಡ ಆ ಭಗವಂತನನ್ನು ನೋಡುತ್ತಾ ಹೋಗಿದ್ದೇ ಆಯಿತು ಅಂತಂದರೆ ಋಗ್ವೇದ ಮತ್ತು ಪುರಾಣ ಸಾಹಿತ್ಯಗಳಲ್ಲಿ ಲಕ್ಷಾಂತರ ಭಿನ್ನ ಭಿನ್ನ ದೇವತೆಗಳ ಹೆಸರುಗಳನ್ನು ನಾವು ತೆಗೆದುಕೊಂಡರೆ ಹಲವಾರು ಮೂವತ್ತ್ಮೂರು ಕೋಟಿ ಎಂದು ಹೇಳುವುದುಂಟು. ಆ ಎಲ್ಲ ದೇವತೆಗಳಿಗೂ ಕೂಡ ಈ ಒಂದು ಸೃಷ್ಟಿಯಲ್ಲಿ ಒಬ್ಬೊಬ್ಬರಿಗೂ ಕೂಡ ಒಂದೊಂದು ಕಾಯಕ, ಒಂದೊಂದು ಕೆಲಸ ಮಾಡ್ತಾ ಇರ್ತಾರೆ. ಅಂಥ ಕೆಲಸವನ್ನು ನಿರ್ವಹಿಸೋದಿಕ್ಕೆ ಹೇಳಿದವರು ಕೂಡ ಒಬ್ಬರು.
ಇದೇ ಸಂಸ್ಕೃತ ಭಾಷೆಯ ವೈಶಿಷ್ಟ್ಯ. ಸಂಸ್ಕೃತದಲ್ಲಿ ಶಬ್ದವು ಐದು ಬಗೆಗಳಲ್ಲಿ ರೂಪುಗೊಳ್ಳುತ್ತೆ. ಈ ರೀತಿ ಇರಬೇಕಾದ್ರೆ ನಾವು ಇಲ್ಲಿ ಕೆಲವೊಂದಿಷ್ಟು ನೋಡೋದಾಯ್ತಂದರೆ ಒಬ್ಬೊಬ್ಬ ದೇವನನ್ನು ಕೂಡ ರುದ್ರ, ನಾರಾಯಣ, ವಿಷ್ಣು, ಬ್ರಹ್ಮ, ಅಗ್ನಿ, ದಿವಾಕರ, ನಿಶಾಕರ, ಹಿರಣ್ಯಗರ್ಭ, ಪ್ರಜಾಪತಿ, ವಿಶ್ವಕರ್ಮ, ಈ ಎಲ್ಲ ದೇವಾನುದೇವತೆಗಳನ್ನು ನಾವು ನೋಡಿದಾಗ ಕೂಡ ಒಬ್ಬೊಬ್ಬರಿಗೂ ಕೂಡ ಒಂದೊಂದು ರೀತಿಯಲ್ಲಿ ಇರುವಂಥದ್ದು. ರುದ್ರ ರೋದನವನ್ನು ಕಳೆಯುವಂತಹವನು ರುದ್ರ. ರುದ್ರ ಅಂದರೆ ಶಿವ ಅಂತಲೇ ಹೇಳ್ಬೋದು. ಶಿವನು ಲಯಕಾರ, ಸಂಹಾರ ಮಾಡುವಂಥವನು. ನಾರಾಯಣ ನಾರ ನೀರಿನಲ್ಲಿ ವಾಸಿಸುವಂಥವನು ನಾರಾಯಣನು. ನರಶರೀರವನ್ನು ಧರಿಸಿರುವವನು ನಾರಾಯಣನು ಅಂತ ಹೇಳುವಂಥದ್ದು. ವಿಷ್ಣು ವ್ಯಾಪನಾಶೀಲನಾಗಿರುವವನು. ವಿಷ್ಣುವನ್ನು ಸ್ಥಿತಿಕಾರಕ ಅಂತ ಹೇಳಿ ನಾವು ಕರಿತೀವಿ. ಈ ಬ್ರಹ್ಮಾಂಡವನ್ನು ರಕ್ಷಣೆಯನ್ನು ಮಾಡುವಾತನೇ ವಿಷ್ಣು. ಪೋಷಣೆ ಮಾಡುವಾತ. ಹಸುರು ಶಕ್ತಿ ಹೆಚ್ಚಿದಾಗ ಮಾನವ ಕುಲವನ್ನು ರಕ್ಷಿಸಿ ಧರ್ಮವನ್ನು ಪುನಃ ಸ್ಥಾಪಿಸಿ ಸ್ಥಾಪಿಸುವನು ಕೂಡ ವಿಷ್ಣು ಅಂತ ಹೇಳ್ಬೋದು. ಬ್ರಹ್ಮ ಅಂದರೆ ಸೃಷ್ಟಿಕರ್ತ ಅಂತನೂ ಹೇಳ್ಬೋದು, ಅಭಿವೃದ್ಧಿಗೊಳಿಸುವನು ಅಂತನೂ ಹೇಳ್ಬೋದು. ಅಗ್ನಿ, ಅಗ್ನಿಯನ್ನು ನಾವು ನೋಡೋದಾಯಿತು ಅಂತಂದರೆ ಹೋಮಕುಂಡದಲ್ಲಿ ನೋಡಬಹುದು. ಒಂದೇ ಸಮನಾಗಿ ಉರಿಯುವಂಥದ್ದಲ್ಲ ಅಗ್ನಿಯ ರೂಪ. ಸೊಟ್ಟ ಸೊಟ್ಟವಾಗಿ ವಕ್ರ ವಕ್ರವಾಗಿ ನಡೆಯುವಾತನೇ ಅಗ್ನಿದೇವ ಅಂತನೂ ಹೇಳ್ಬೋದು. ದಿವಾಕರ ಯಾರು ಹಗಲನ್ನು ನಿರ್ಮಿತವಾಗಿ ಮಾಡುವಾತ, ಯಾರು ನಮಗೆ ಬೆಳಕನ್ನು ನೀಡುವನು ಆ ಸೂರ್ಯ ಅಂತಲೇ ಹೇಳ್ಬೋದು. ದಿವಾಕರ ಅಂತಂದರೆ ಆ ಸೂರ್ಯದೇವ ಅಂತಲೇ ಹೇಳ್ಬೋದು. ಸೂರ್ಯದೇವ ಬರದೆ ಬೆಳಕು ಸಾಧ್ಯವಿಲ್ಲ ಈ ಜಗತ್ತಿಗೆ. ಹಾಗಾಗಿ ಅವನ ಕೆಲಸ ಹಗಲು ಮತ್ತು ರಾತ್ರಿಯ ಸಾಂಕೇತಿಕವಾಗಿ ಈ ಭೂಮಿಗೆ ಅರ್ಧ ಬೆಳಕು ನೀಡಿ ಇನ್ನರ್ಧ ನಿಶಾಕರನಿಗೆ ಬಿಡುವಾತನು.
ಹಾಗಾಗಿ ರಾತ್ರಿಯಲ್ಲಿ ಕಾಣಿಸುವಾತ ಯಾರು? ಚಂದ್ರ. ಆ ಚಂದ್ರನೆಂದರೆ ನಿಶಾಕರ ಅಂತಲೇ ಹೇಳ್ಬೋದು. ಈ ಶಬ್ದ ನಿಶಾಕರ ಅಂತಂದರೆ ನಾವು ಚಂದ್ರ ಅಂತಲೇ ಹೇಳುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಒಬ್ಬೊಬ್ಬರಿಗೂ ಕೂಡ ಒಂದೊಂದು ರೀತಿಯಲ್ಲಿ ಇರುವಂಥದ್ದು. ನಾವಿದನ್ನೆಲ್ಲ ನೋಡಿದರೆ ತಿಳಿಯುವಂಥದ್ದು ಒಬ್ಬೊಬ್ಬರಿಗೂ ಕೂಡ ಒಂದೊಂದು ಕಾಯಕ ಇರುವಂಥದ್ದು. ಪ್ರಜಾಪತಿ ಅಂದರೆ ಯಾರು? ಸಕಲ ಪ್ರಜೆಗಳಿಗೆ, ಸಕಲ ಪ್ರಾಣಿಗಳಿಗೆ, ಸಕಲ ಜೀವರಾಶಿಗಳಿಗೆ ಸೃಷ್ಟಿ ಮಾಡಿರುವವನು ಯಾರು ಅಂತಂದರೆ ಅವನು ವಿಶ್ವಕರ್ಮ ಅಂತಲೇ ಹೇಳ್ಬೋದು. ಯಾರು ಅದನ್ನೆಲ್ಲವನ್ನ ನಿರ್ವಹಣೆ ಮಾಡುತ್ತಾನೋ ಅವನೇ ಪ್ರಜಾಪತಿ. ಸರ್ವವನ್ನು ಸಕಲವನ್ನು ಮಾಡುವಾತ ಅವನೇ ಪ್ರಜಾಪತಿ ಅಂತಲೂ ಕೂಡ ಹೇಳ್ಬೋದು. ಹಾಗಾಗಿ ವಿಶ್ವಕರ್ಮ ಎಂದರೆ ಕರ್ಮ ಅಂದ್ರೇ ಕೆಲಸ. ಯಾರಲ್ಲಿ ಆ ಕೆಲಸವನ್ನು ಮಾಡುವಾತ ಇದಾನೋ, ಯಾರು ಎಲ್ಲ ಕರ್ಮಗಳನ್ನು ಮಾಡುವರೋ, ಎಲ್ಲ ಕೆಲಸವನ್ನು ಮಾಡುವರೋ ಅವರೆಲ್ಲ ವಿಶ್ವಕರ್ಮ ಅಂತಲೇ ಹೇಳಬಹುದು. ವಿಶ್ವಾನಿ ಕರ್ಮಾಣಿ ಯಸ್ಯ ಸಹ ವಿಶ್ವಕರ್ಮ. ಅನಂತವಾಗಿರುವ ಸಕಲ ಕರ್ಮಗಳನ್ನು ಯಾರು ಆಚರಿಸಬಲ್ಲರೋ ಮಾಡಬಲ್ಲರೋ ಆತನೇ ವಿಶ್ವಕರ್ಮ. ಹೀಗೆ ಪ್ರತಿ ಶಬ್ದಕ್ಕೂ ನಿಖರವಾದ ಪ್ರಸಿದ್ಧವಾಗಿರುವ ರೂಢಿ ಅರ್ಥಗಳುಂಟು. ಈಗ ಪರಮಪುರುಷ ಪರಬ್ರಹ್ಮ ಪರಮಾತ್ಮ ಎಂಬ ಪದಗಳಿಗೆ ಸೂಕ್ತವಾಗಿರುವ ದೇವತೆಗಳು ಯಾರೆಂಬುದನ್ನು ನಾವು ಪರಿ ಪರಿಶೀಲಿಸಿ ನೋಡಿದಾಗ ಕೇವಲ ದುಃಖವನ್ನು ದೂರ ಮಾಡಬಲ್ಲ ರುದ್ರನೋ, ನೀರಿನಲ್ಲಿರುವ ಅಥವಾ ಶರೀ ನರಶರೀರವನ್ನು ಧರಿಸಿರುವ ನಾರಾಯಣನೋ, ಅಭಿವೃದ್ಧಿಗೊಳಿಸಬಲ್ಲ ಬ್ರಹ್ಮನೋ ಅಥವಾ ವ್ಯಾಪಕಶೀಲವಾದ ವಿಷ್ಣುವೋ, ಇವರಲ್ಲಿ ಯಾರೊಬ್ಬರಿಗೂ ಸೃಷ್ಟಿ ಸ್ಥಿತಿ ಲಯ ಮುಂತಾದ ಸಕಲ ಕರ್ಮಗಳನ್ನು ನಿರ್ವಹಿಸಬಲ್ಲ ಸಾಮರ್ಥ್ಯವಿಲ್ಲ ಎಂಬುದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇವರು ಈ ರೀತಿ ಎಲ್ಲ ಕರ್ಮಗಳನ್ನು ನಿರ್ವಹಿಸಬೇಕಾದರೆ ಸಾಕ್ಷಾತ್ ಪರಬ್ರಹ್ಮ ವಿಶ್ವಕರ್ಮನೇ ಆಗಿರಬೇಕು. ಆ ಕಾರಣದಿಂದನೇ ವಿಶ್ವಕರ್ಮ ವಿನ ಇತರರು ಯಾರೂ ಕೂಡ ಇಲ್ಲ. ವಿಶ್ವಕರ್ಮೇತರ ದೇವತೆಗಳು. ಆದ್ದರಿಂದ ಅವರಲ್ಲಿ ಯಾರೊಬ್ಬರೂ ಸಮಸ್ತ ಕರ್ಮಗಳನ್ನು ಮಾಡಲಾರರು. ಒಬ್ಬೊಬ್ಬರಿಗೂ ಕೂಡ ಒಂದೊಂದು ಕಾಯಕ ಇರುವಂಥದ್ದು. ಅವರೆಲ್ಲರೂ ಕೂಡ ಒಂದೊಂದು ಕೆಲಸದಲ್ಲಿರುವಂಥವರು.
ಇತರ ಎಲ್ಲ ಮೂವತ್ಮೂರು ಕೋಟಿ ದೇವತೆಗಳು ಸೇರಿ ಒಂದೇ ದೇವರಾದರೂ ವಿಶ್ವಕರ್ಮ ವಿಶ್ವಕರ್ಮ ಪರಮಾತ್ಮನಾಗಲಾರರು. ಯಾಕಂತಂದರೆ ಮೂವತ್ಮೂರು ಕೋಟಿ ದೇವರುಗಳಿಗೂ ಕೂಡ ಆ ಭಗವಂತ ವಿಶ್ವಕರ್ಮ ಅವನೇ ಕಾರಣೀಭೂತ ಅಂತನೂ ಕೂಡ ನಾವು ಹೇಳುವಂಥದ್ದು. ಏಕೆಂದರೆ ಅಕ್ಷರ ಬ್ರಹ್ಮ ಮಹಾಪ್ರಳಯ ಕಾಲದಲ್ಲಿ ನಿರೂಪ ರೂಪ ಇಲ್ಲದ ಇರುವಿಕೆ, ನಿಷ್ಕರ್ಮತ, ಯಾವುದೇ ಕೆಲಸವನ್ನು ಮಾಡದೇ ಇರುವಿಕೆ, ನಿಧರ್ಮತ್ವ, ಯಾವುದೇ ಧರ್ಮವೂ ಇಲ್ಲದೆ ಇರುವಿಕೆ, ಮೂವತ್ತ್ಮೂರು ಕೋಟಿ ದೇವತೆಗಳಿಗೆ ಈ ರೀತಿಯ ಸ್ಥಿತಿ ಉಂಟಾದಾಗ ಇವರೆಲ್ಲರೂ ಕೂಡ ಎಲ್ಲ ಕಾಲದಲ್ಲಿ ಸುಗುಣರೇ. ಇವರಿಗೆ ರೂಪ ನಾಮಗಳು ಇದ್ದು ಇವರು ತಮ್ಮ ಕರ್ಮ ನಿರ್ವಹಣೆಗೆ ಇನ್ನೊಂದನ್ನು ಆಶ್ರಯಿಸಿಕೊಂಡಿರುತ್ತಾರೆ. ಆ ಪರತಂತ್ರತ್ವವನ್ನು ಅವರ ಹೆಸರುಗಳೇ ಹೇಳುತ್ತವೆ. ರೂಪ ನಾಮಗಳನ್ನು ಕಳೆದುಕೊಳ್ಳುತ್ತಲೇ ಇವರು ಇರುವ ಇಲ್ಲದಾಗಿ ವಿಶ್ವಕರ್ಮದಲ್ಲಿ ಐಕ್ಯರಾಗಿ ಬಿಡುತ್ತಾರೆ. ಯಾಕಂದರೆ ಅದಕ್ಕೆಲ್ಲದಕ್ಕೆ ಕಾರಣೀಭೂತ ವಿಶ್ವಕರ್ಮ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನಾವು ಆಚರಿಸಬೇಕು, ಆ ಭಗವಂತನನ್ನು ಪೂಜಿಸಬೇಕು. ಅಂದರೆ ಆ ಭಗವಂತನನ್ನು, ವಿಶ್ವಕರ್ಮನನ್ನು. ಕಣ್ಣಿಗೆ ಕಾಣಿಸುವ ಪರ್ವತ, ನದಿ, ಸಾಗರಗಳೆಲ್ಲ ಜಗತ್ತಿಗೆ ಸೃಷ್ಟಿಗೆ ಮೊದಲು ನೀರಿನಲ್ಲಿ ರೂಪದಲ್ಲಿತ್ತು. ಈ ಜಲ ಭೂತದಲ್ಲಿ ನಿರಾಕಾರಿ ಮತ್ತು ನಿರ್ಗುಣನಾದ ವಿಶ್ವಕರ್ಮ ಪ್ರಜಾಪತಿಯು ಸಶರೀರಯಾಗಿ ವಾಸಿಸಲು ಅವಕಾಶವಿಲ್ಲದೆ ಇದ್ದುದರಿಂದ ವಾಯುರೂಪನಾಗಿ ನೀರಿನಲ್ಲಿ ಸೇರಿಕೊಂಡಾಗ ಆ ನೀರಿನ ತಳದಲ್ಲಿ ಮುಳುಗಿದ್ದ ಭೂಮಿಯನ್ನು ನೋಡಿ ವರಹಾಮೂರ್ತಿಯಾಗಿ ರೂಪವನ್ನು ಧರಿಸಿಕೊಂಡು ಕೋರೆ ಹಲ್ಲಿನ ಮೋನೆಯಿಂದ ಭೂಮಿಯನ್ನು ಎತ್ತಿ ಮೇಲಕ್ಕೆ ತಂದ ವರಹ ಅವತಾರವನ್ನು ಸಮಾಪ್ತಿಗೊಳಿಸಿದ. ಇದು ವಿಷ್ಣು ಅವತಾರದಲ್ಲಿ ಕೂಡ ಬರುವಂಥದ್ದು. ವಿಷ್ಣು ದಶಾವತಾರದಲ್ಲಿ ಬರ್ತಕ್ಕಂಥ ವರಹ ರೂಪ ಅಂತಲೇ ಹೇಳ್ತೀವಿ ನಾವು. ಆ ಅವತಾರವನ್ನು ತಾಳಿ ಅದಕ್ಕೆ ಕಾರಣೀಕರ್ತ ಯಾರು ಅಂತಂದರೆ ಆ ವಿಶ್ವಕರ್ಮ ಅಂತಲೇ ಹೇಳ್ಬೋದು. ಹಾಗಾಗಿ ಆ ವಿಶ್ವಕರ್ಮ ಪ್ರಜಾಪತಿ ರೂಪವನ್ನು ಧರಿಸಿ ಭೂದೇವತೆಗೆ ಒದ್ದಿಯಾಗಿ ದೇಹಾಂಗಗಳನ್ನು ಒರೆಸಿ ವಿಸ್ತಾರವಾಗುವಂತೆ ಹರಡಿ ನಂತರ ಕಣ್ಣಿಗೆ ಕಾಣಿಸುವ ಭೂಮಿಯು ಸಕಲ ಪ್ರಾಣಿಗಳಿಗೆ ಆಧಾರವಾಗಿರುವ ಪೃಥ್ವಿಯಾಯಿತು. ನೀರಿನಿಂದ ಬೇರ್ಪಡಿಸಿದ್ದರಿಂದ ಭೂಮಿಗೆ ಪೃಥಿವಿ ಎಂಬ ಹೆಸರು ರೂಢಿಗೆ ಬಂತು. ವಿಶ್ವಕರ್ಮ ಪ್ರಜಾಪತಿಯು ಪೃಥಿವಿಭೂತದಲ್ಲಿ ಅಧಿವಾಸನನ್ನು ನಡೆಸಿ ತಪಸ್ಸು ಮಾಡಿ ಅಷ್ಟ ವಸುಗಳನ್ನು, ಏಕಾದಶ ರುದ್ರರನ್ನ, ದ್ವಾದಶ ಆದಿತ್ಯರನ್ನ, ಸಕಲ ದೇವತೆಗಳನ್ನು ಸೃಷ್ಟಿ ಮಾಡಿದ. ನಾನು ಹೇಗೆ ತಪಸ್ಸಾಮರ್ಥ್ಯದಿಂದ ನಿಮ್ಮೆಲ್ಲರನ್ನು ಸೃಷ್ಟಿಗೊಳಿಸಿದ್ದೇನೆಯೋ ಅದೇ ರೀತಿಯಾಗಿ ನೀವು ನಿಮ್ಮ ತಪಸ್ಸಾಮರ್ಥ್ಯದಿಂದ ಪ್ರಜೆಗಳನ್ನು ಸೃಷ್ಟಿಸಿ ಎಂದು ವಿಶ್ವಕರ್ಮ ಪ್ರಜಾಪತಿಯು ಅಪ್ಪಣೆಯನ್ನು ನೀಡಿದ.
ತಪೋವ್ರತಕ್ಕೆ ಆಧಾರವಾಗಿರುವ ಅಗ್ನಿಹೋತ್ರರನ್ನು ನೀಡಿ ತಪಸ್ಸು ಮಾಡಬೇಕೆಂದು ವಸು, ರುದ್ರ, ಆದಿತ್ಯರನ್ನು ನಿಯಮಿಸಿದ. ಆದ್ದರಿಂದಲೇ ಪ್ರಪಂಚದಲ್ಲಿರುವ ಮಾನವರಿಗೆ ವಸು, ರುದ್ರ, ಆದಿತ್ಯರು ಪಿತೃ ಪಿತಾಮಹ ಪ್ರಪಿತಾಮಹರಿಗೆ ವಿಖ್ಯಾತರಾಗಿದ್ದಾರೆ. ಲೋಕಗಳ ಸೃಷ್ಟಿಗೆ ಇದು ಮೂಲವಾಯಿತು. ಈ ಮಂತ್ರಾರ್ಥದಿಂದ ನಿರಾಕಾರಿಯಾಗಿದ್ದ ವಿಶ್ವಕರ್ಮ ಪ್ರಜಾಪತಿಯು ನಂತರ ಸಾಕಾರನಾಗಿ ಜಗತ್ ಸೃಷ್ಟಿಯನ್ನು ನಡೆಸಿದ್ದಾನೆಂಬುದನ್ನು ವೇದವೇ ಸ್ಪಷ್ಟವಾಗಿ ಹೇಳಿದೆ. ಹಾಗಾಗಿ ನಾವು ಪ್ರತಿನಿತ್ಯವೂ ಕೂಡ ಆ ಭಗವಂತನನ್ನು ನೆನೆಯಲೇಬೇಕು. ಮಹಾಪ್ರಳಯದಲ್ಲಿ ಅಕ್ಷರ ಬ್ರಹ್ಮನಾಗಿರುವ ಆತನಿಂದ ಎಲ್ಲ ಕರ್ಮಗಳು ಉಪಸಂಹಾರಗೊಳ್ಳುತ್ತದೆ. ಆಗ ದುಃಖ ನಿವಾರಣೆ, ನೀರಿನಲ್ಲಿಯೇ ವಾಸ ಇತ್ಯಾದಿ ಎಲ್ಲ ಕರ್ಮಗಳು ಸಕಲ ಕರ್ಮಗಳಲ್ಲಿ ಸೇರಿರುವುದು. ಆದ್ದರಿಂದ ಅವು ಉಪಸಂಹಾರಗೊಳ್ಳುತ್ತವೆ ಅಲ್ಲವೇ? ಆಗ ಆಯಾ ಕರ್ಮಗಳಿಗೆ ಅಧಿಷ್ಠಾತೃಗಳಾಗಿರುವ ರುದ್ರ, ನಾರಾಯಣ ಮುಂತಾದವರು ಕೂಡ ತಮ್ಮ ರೂಪಗಳೊಂದಿಗೆ ಅಕ್ಷರ ಬ್ರಹ್ಮನಲ್ಲಿ ಲೀನವಾಗಬೇಕಾದರೆ, ಆದ್ದರಿಂದ ನಿಷ್ಕರ್ಮ ನಿರೂಪ ನಿರ್ಗುಣರಾಗಬೇಕಾದದ್ದು ಕೇವಲ ವಿಶ್ವಕರ್ಮನ ವಿನ ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಏಕೆಂದರೆ ಅವರೆಲ್ಲರೂ ಪರಿಮಿತವಾದ ಕರ್ಮವನ್ನು ಆಚರಿಸುತ್ತಾರೆ, ಪರಿಮಿತವಾದ ರೂಪವನ್ನು ಪಡೆದಿರುತ್ತಾರೆ, ಪರಿಮಿತವಾದ ಗುಣವನ್ನು ಪಡೆದಿರುತ್ತಾರೆ. ಆದ್ದರಿಂದ ವಿಶ್ವಕರ್ಮನ ವಿನಃ ಇತರ ದೇವತೆಗಳಲ್ಲಿ ಯಾರಿಗೂ ಪರಮ ಪುರುಷನ ಸ್ಥಾನದಲ್ಲಿ ಕೂರಲು ಅರ್ಹತೆ ಇರುವುದಿಲ್ಲ. ಯೋ ದೇವಾನಾಂ ನಾಮಧಾ ಏಕ್ ಏವ ಎಂಬುದು ವಿಶ್ವಕರ್ಮ ಸೂಕ್ತದಲ್ಲಿರುವ ಒಂದು ಮಂತ್ರ. ಇದಕ್ಕೆ ಆಚಾರ್ಯ ಸಾಯಣರು ಭಾಷ್ಯವನ್ನು ಬರೆಯುತ್ತಾ ವಿಶ್ವಕರ್ಮನೇ ಎಲ್ಲ ದೇವತೆಗಳಿಗೆ ರೂಪದಲ್ಲಿ ತಾನೇ ಆವಿರ್ಭವಿಸಿದ್ದಾನೆ. ಆ ದೇವತೆಗಳಾದ ಇಂದ್ರ, ಮಿತ್ರ, ವರುಣ, ಅಗ್ನಿ, ಸುಪರ್ಣ, ಗುರುತ್ಮಂತ ಮುಂತಾದವರನ್ನು ವಿದ್ವಾಂಸರು ಬಹುವಾದ ಹೆಸರುಗಳಿಂದ ಸಂಬೋಧಿಸುತ್ತಾರೆ. ದೇವತೆಗಳಿಗೆ ಆಯಾ ರೂಪ ನಾಮ ಗುಣಗಳನ್ನು ಧರಿಸಿ ವಿಶ್ವಕರ್ಮನೇ ಕಾಣಿಸಿಕೊಳ್ಳುತ್ತಾನೆ ಎಂದು ವಿವರಿಸಿದ್ದಾರೆ. ಆದ್ದರಿಂದ ಈ ಮಂತ್ರ ವಿಶ್ವಕರ್ಮನ ವಿನಃ ಇತರ ಯಾವ ದೇವನಿಗೂ ಅನ್ವಯವಾಗುವುದಿಲ್ಲ ಎಂದು ಹೇಳುವಂಥದ್ದು. ಯಾಕಂತಂದರೆ ಇಷ್ಟೆಲ್ಲ ಸಾಕಷ್ಟು ವಿಚಾರಗಳನ್ನು ಎಲ್ಲವನ್ನು ಕೂಡ ಅಧ್ಯಯನ ಮಾಡಿದಂಥ ಆ ಒಬ್ಬ ಜ್ಞಾನಿ ಅಂತಂದರೆ ಡಾಕ್ಟರ್ ಜಿ ಜ್ಞಾನಾನಂದ್ ಅವರು ಅಂತಲೇ ಹೇಳ್ಬೋದು. ಸಾಕಷ್ಟು ವಿಶ್ವಕರ್ಮನ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಮಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಆ ಜ್ಞಾನಿಗೆ ನಾವೆಲ್ಲರೂ ಕೂಡ ಶಿರಷ್ಟಾಂಗ ನಮಸ್ಕಾರಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಯಾಕಂತಂದರೆ ಸಾಕಷ್ಟು ವಿಚಾರಗಳನ್ನು, ಇಂಥ ವಿಚಾರಗಳನ್ನು ನಮಗೆ ಒದಗಿಸಿಕೊಟ್ಟಂಥವರು. ಹಾಗಾಗಿ ಅವರನ್ನು ನಾವು ನೆನೆಯಲೇಬೇಕು. ವಿಶ್ವಕರ್ಮನ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸಿಕೊಟ್ಟಂಥವರು. ಹೀಗಾಗಿ ಪ್ರತಿಯೊಬ್ಬ ಕೂಡ ವಿಶ್ವಕರ್ಮ ಏನೋ ಎಲ್ಲ ಇದೆಯೋ ಅದೆಲ್ಲವೂ ಕೂಡ ವಿಶ್ವಕರ್ಮ. ವಿಶ್ವಕರ್ಮ ಉಪನಿಷತ್ತು ವಿಶ್ವಕರ್ಮನ ಸರ್ವಶಕ್ತಿತ್ವವನ್ನು ವರ್ಣಿಸುತ್ತದೆ. ಕೇವಲ ವಿಶ್ವಕರ್ಮ ಒಬ್ಬನು ಮಾತ್ರವೇ ಸೃಷ್ಟಿಕಾಲದಲ್ಲಿ ಸೃಷ್ಟಿಕರ್ತತ್ವವನ್ನು, ಭರಣ ಕಾಲದಲ್ಲಿ ವಿಶ್ವಂಬರತ್ವವನ್ನು, ಹರಣ ಸಮಯದಲ್ಲಿ ಹರತ್ವವನ್ನು ನಿರ್ವಹಿಸುತ್ತಾ ಆಯಾ ನಾಮಗಳೊಂದಿಗೆ, ಆಯಾ ಕರ್ಮಗಳೊಂದಿಗೆ, ಆಯಾ ರೂಪಗಳೊಂದಿಗೆ ಪ್ರಕಾಶಮಾನವಾಗಿರುತ್ತಾನೆ. ಆದ್ದರಿಂದ ವಿಶ್ವಕರ್ಮನಿಗೆ ಮಾತ್ರವೇ ಯೋ ದೇವಾನಾಂ ನಾಮಧ ಏಕ ಏವ ಎಂಬ ಶ್ರುತಿ ಮಂತ್ರವು ಅನ್ವಯವಾಗುತ್ತದೆ. ವಿಶ್ವಕರ್ಮ ಉಪನಿಷತ್ತಿನಂತೆ ನಾರಾಯಣ ಉಪಶ ನಾರಾಯಣ ಉಪನಿಷತ್ತು ಇದೇ ರೂಪದಲ್ಲಿ ಹೀಗೆ ಹೇಳಿದೆ ಎಂದು ಹೇಳುವಂಥದ್ದು. ವಿಶ್ವಕರ್ಮಣೋ ಬ್ರಹ್ಮ ಜಾಯತೆ, ವಿಶ್ವಕರ್ಮಣೋ ರುದ್ರ ಜಾಯತೆ, ವಿಶ್ವಕರ್ಮಣೋ ನಾರಾಯಣೋ ಜಾಯತೆ, ವಿಶ್ವಕರ್ಮಣ ಪ್ರಜಾಪತಯೇ ಪ್ರಜಾಯಂತೆ ವಿಶ್ವಕರ್ಮಣೋ ದ್ವಾದಶೇದಿತ್ಯ ರುದ್ರ ವಸಸ್ಸರ್ವೇ ದೇವತಾಃ ಸರ್ವೇ ಋಷಯ ಸರ್ವಾಣಿ ಛಂದಾಗಂಸಿ ಸರ್ವಾಣಿ ಭೂತಾನಿ ವಾ ಸಮುತ್ಪದ್ಯಂತೆ ವಿಶ್ವಕರ್ಮಣೆ ಪ್ರವರ್ಧಂತೆ ವಿಶ್ವಕರ್ಮಣೆ ಪ್ರಲೀಯಂತೆ. ಇವೆರಡೂ ಕೂಡ ನಾರಾಯಣ ವಿಶ್ವಕರ್ಮ ಬೇರೆಯಲ್ಲ, ಅದೆಲ್ಲದಕ್ಕೂ ಕಾರಣೀಕರ್ತ ವಿಶ್ವಕರ್ಮ ಅಂತಲೇ ಹೇಳುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾವು ಅರ್ಥ ಮಾಡಿಕೊಳ್ಳುವಂಥದ್ದು ಇಷ್ಟೇ. ಆ ಭಗವಂತ ವಿಶ್ವಕರ್ಮ ಅಂತಂದರೆ ಎಲ್ಲವನ್ನ ಸೃಷ್ಟಿ ಮಾಡುವ ಆತನೇ ವಿಶ್ವಕರ್ಮ ಅಂತ ಹೇಳುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನಾವು ತಿಳಿದುಕೊಳ್ಬೇಕು. ಇಂಥವೆಲ್ಲವನ್ನ ನಾವು ತಿಳಿದಾಗ ಮಾತ್ರ, ಓದಿದಾಗ ಮಾತ್ರ, ಜ್ಞಾನಿಗಳಿಂದ ಪ್ರವಚನಗಳನ್ನು ಕೇಳಿದಾಗ, ವಿಶ್ವಕರ್ಮನ ಬಗ್ಗೆ ತಿಳಿದಾಗ ವಿಶ್ವ ವಿಶ್ವಕರ್ಮನ ಕುಲಬಾಂಧವರು ಎಚ್ಚೆತ್ತುಕೊಳ್ಳಲಿಕ್ಕೆ ಸಾಧ್ಯ. ಹಾಗಾಗಿ ವಿಶ್ವಕರ್ಮನೇ ಪರಮಾತ್ಮ ಮತ್ತು ಎಲ್ಲದರ ಸೃಷ್ಟಿಕರ್ತ ಅಂತಲೇ ಹೇಳುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಎಲ್ಲರೂ ಕೂಡ ಓದುವಂಥವರಾಗಿ, ವಿಶ್ವಕರ್ಮ ಪ್ರಭುವಿನ ಬಗ್ಗೆ ತಿಳಿಯುವಂಥವರಾಗಿ, ವಿಶ್ವಕರ್ಮ ಅಂದರೆ ಯಾರು ಅನ್ನೋದನ್ನು ತಿಳಿಯುವಂಥರಾಗಿ, ಎಲ್ಲವನ್ನ ನೀವು ತಿಳಿದಿದ್ದೇ ಆಯಿತು ಅಂತಂದರೆ, ಎಲ್ಲವನ್ನ ಓದಿದ್ದೇ ಆಯಿತು ಅಂತಂದರೆ, ನೀವು ಯಾರೆಂಬುದು, ನಾವು ಯಾರೆಂಬುದು ನಮಗೆ ತಿಳಿಯುವಂಥದ್ದು. ಎಲ್ಲೆಲ್ಲೂ ವಿಶ್ವಕರ್ಮನೇ ಇದ್ದಾನೆ, ಆತನನ್ನು ಬಿಟ್ಟಿರುವುದು ಈ ಸೃಷ್ಟಿಯಲ್ಲಿಯೇ ಬೇರೆ ಯಾವುದೂ ಇಲ್ಲ. ಹಾಗೆ ಇರುವುದಕ್ಕೆ ಬೇರೆಯದಾದ ಯಾವುದರಿಂದಲೂ ಸಾಧ್ಯವಿಲ್ಲ.
ಚಕ್ರದಲ್ಲಿ ಚಕ್ರದ ಹೊರವಲಯ ಹೇಗೆ ಅರಗಳಿಂದ ಕೇಂದ್ರಕ್ಕೆ ನಾಭಿಗೆ ಬಂಧಿತವಾಗಿರುತ್ತೆಯೋ ಅದೇ ರೀತಿಯಾಗಿ ವಿಶ್ವಕರ್ಮನಲ್ಲಿ ಸಕಲ ಭೂತಗಳು, ದೇವತೆಗಳು, ಸಕಲ ಲೋಕಗಳು, ಸಕಲ ಪ್ರಾಣಿಗಳು ಎಲ್ಲ ಸಂಬಂಧಿಸಿ ಕೂಡಿರುತ್ತವೆ. ಈತನನ್ನೇ ಆತ್ಮನೆಂದು ಪರಮಾತ್ಮನೆಂದು ವ್ಯವಹರಿಸುತ್ತಾರೆ. ಎಲ್ಲ ದೇವರ ಆರಾಧನೆಯು ಅಂತಿಮವಾಗಿ ಅವಯವೀಯ ಅಂಗಿಯು ಶರೀರಿಯು ಅಂಶಿಯು ಶೇಷಿಯೂ ಆಗಿರುವ ವಿಶ್ವಕರ್ಮನಲ್ಲಿ ಸಕಲ ಭೂತಗಳು, ದೇವತೆಗಳು, ಸಕಲ ಲೋಕಗಳು, ಸಕಲ ಪ್ರಾಣಿಗಳು ಎಲ್ಲ ಸಂಬಂಧಿಸಿ ಕೂಡಿಕೊಂಡಿರುತ್ತವೆ. ಇಷ್ಟೊಂದು ಎಲ್ಲವನ್ನ ಹೇಳಿರ್ತಕ್ಕಂಥವರು ಡಾಕ್ಟರ್ ಜಿ ಜ್ಞಾನಾನಂದ ವೇದಾಂತಿಗಳು ಅಂತಲೇ ಹೇಳುವಂಥದ್ದು. ಹಾಗಾಗಿ ಅಂಥವರು ಬರೆದಿದ್ದರಿಂದಲೇ ನಾವೆಲ್ಲದಕ್ಕೂ ಓದೋದಕ್ಕೆ ಸಾಧ್ಯ, ನಾವೆಲ್ಲದೂ ತಿಳ್ಕೊಳ್ಳೋದಕ್ಕೂ ಕೂಡ ಸಾಧ್ಯ. ಬರೆದಂಥದ್ದನ್ನು ಮತ್ತೆ ಪ್ರಕಟಿಸುವಂಥದ್ದು ಕೂಡ ಬಹಳ ಬಹುದೊಡ್ಡ ಮುಖ್ಯ. ಅಂಥ ಕೆಲಸವನ್ನು ವಿಶ್ವಮಯ ಸಾಹಿತ್ಯ ಪ್ರಚಾರ ಕೂಡ ಮಾಡ್ತಾ ಇದೆ. ಹಾಗಾಗಿ ಅವರಿಗೂ ಕೂಡ ನಾವು ನಮಸ್ಕರಿಸಬೇಕು. ಎಲ್ಲರಿಗೂ ಕೂಡ ಇಂಥ ವಿಶ್ವಕರ್ಮನ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಒಂದು ಅವಕಾಶ. ಯಾರೆಲ್ಲ ಆ ವಿಶ್ವಕರ್ಮ ಪ್ರಭುವಿನ ಜ್ಞಾನ, ಧ್ಯಾನ ಹಾಗೂ ವಿಶ್ವಕರ್ಮನ ಬೋಧನೆ ಮಾಡುತ್ತಾರೆಯೋ ಅವರೆಲ್ಲರಿಗೂ ಕೂಡ ಸರ್ವ ಮಂಗಳವನ್ನುಂಟು ಮಾಡುವಂಥದ್ದು ಅಂತಲೇ ಹೇಳ್ಬೋದು. ಮುಕ್ ಮೂವತ್ಮೂರು ಕೋಟಿ ದೇವರೆಗಳನ್ನು ನೀವು ಪೂಜೆ ಮಾಡಿದರೂ ಕೂಡ, ವಿಶ್ವಕರ್ಮನ ಒಬ್ಬನ ಪೂಜೆ ಮಾಡಿದರೂ ಕೂಡ ಎರಡೂ ಒಂದೇ ಸಮನೆ ಅಂತ ಹೇಳ್ಬೋದು. ಹಾಗಾಗಿ ವಿಶ್ವಕರ್ಮನೊಬ್ಬನ ಪೂಜೆ ಮಾಡಿದರೆ ಸಕಲ ಮೂವತ್ತ್ಮೂರು ಕೋಟಿ ಪೂಜೆ ಮಾಡಿದಂತೆಯೇ ಸಮ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರಿಗೂ ಕೂಡ ವಿಶ್ವಕರ್ಮನ ಬಗ್ಗೆ ಇಷ್ಟೊತ್ತು ಕೇಳಿದ್ದೀರಿ, ಎಲ್ಲರಿಗೂ ಕೂಡ ಸರ್ವನ್ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ ಮತ್ತೆ ವಿಶ್ವಕರ್ಮನ ಬಗ್ಗೆ ನಾನು ಮತ್ತಷ್ಟು ವಿಚಾರಗಳನ್ನು ನಿಮ್ಮಲ್ಲಿಗೆ ತರುತ್ತೇನೆ. ಧನ್ಯವಾದಗಳು ಕೇಳಿದ್ದಕ್ಕೆ.